ಅಲ್ಲಿ. ಹುಷಾರು ಕಂದ. ಸ್ಲಿಪ್ಪರ್ ಹಾಕೊಳ್ಳಿ, ಸ್ಲಿಪ್ಪರ್ ಹಾಕೊಳ್ಳಿ ಸಾಕು. ಸ್ಲಿಪ್ಪರ್ ಹಾಕೋ, ಹೋಗೋಣ ಬೇಗ, ಟೈಮ್ ಆಗೋಯ್ತದೆ. ನಡಿ. ಸ್ಲಿಪ್ಪರ್ ಬಿಡು ಇಲ್ಲೇ. ಗುಡ್. ಯಾರಿದ್ದಾರೆ ಒಳಗಡೆ?
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಮಗಳಿಗೆ ಮೊದಲನೇ ಟೈಮು haircut ಮಾಡ್ಸೋಕ್ಕೆ ಅಂತ ಬಂದಿದ್ದೀನಿ. ಅಲ್ಲಿಂದ ಖುಷಿ ಖುಷಿಯಾಗಿ ಬಂದ್ಬಿಟ್ಲು. ಮನೇಲಿ ಹೇಳ್ತಾ ಇದೆ ಹಿಂಗೆ ಕಟ್ ಮಾಡ್ಸೋಣ ಕಚ್ ಕಚ್ ಅಂತ ಆಂಟಿ ಹತ್ರ ಅಂತ ಹೇಳ್ತಾ. ಅವಳಿಗೆ ಐಡಿಯಾ ಇರಲಿಲ್ಲ. ಈಗ ಇಲ್ಲಿ ಬಂದ್ಬಿಟ್ಟು ಅವ್ರು ಕಟ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ನನಗೂ ಭಯ ಆಯಿತು, ಫಸ್ಟ್ ಟೈಮ್ ಅಲ್ವಾ, ಕೂತ್ಕೋತಾಳೋ ಇಲ್ವೋ ಅಂತ. ಮನೇಲೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ, ನೀಟಾಗಿ ಕೂತ್ಕೊಬೇಕು, ಹಿಂಗೆ ಹಿಂಗೆ ಕಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆದ್ರೂ ಅಳ್ತಾ ಇದ್ದಾಳೆ. ಯಾಕಂದರೆ ನಾನು ಕೆಲವು ಸಲ ಮಕ್ಳುಗಳನ್ನ ನೋಡಿದ್ದೆ, ಅಳ್ತಾ ಇರ್ತಾರೆ, ಮತ್ತೆ ಆ ಥರ ಏನಾದ್ರು ಇದು ಮಾಡಿದಾಗ ಕಟ್ಟೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನನ್ನ ಫ್ರೆಂಡ್ ಪಾರ್ಲರ್ಗೆ ಕರ್ಕೊಂಡ್ ಬಂದಿದ್ದೆ. ಅಲ್ಲಂದ್ರೆ ಸ್ವಲ್ಪ ಸೇಫ್ ಆಗಿರುತ್ತೆ, ಗಲಾಟೆ ಮಾಡಿದ್ರು ಅಷ್ಟು ಇರಿಟೇಟ್ ಆಗಲ್ಲ ಅವರೆಲ್ಲ. ಸೊ ಮಕ್ಕಳಲ್ವಾ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಡ್ತಾಳೆ. ಸೊ ಅದಕ್ಕೆ ನನ್ನ ಫ್ರೆಂಡ್ ಪಾರ್ಲರ್ಗೆ ಕರ್ಕೊಂಡ್ಬಂದೆ, ಫ್ರೆಂಡ್ ಸೆಕ್ಯೂರ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ ಈ ಕಡೆ, ಇಲ್ಲಿ ಇಲ್ಲಿ ಪಪ್ಪು ಇಲ್ಲಿ. ಬೇಡವಾ?
ನಿಧಾನಕ್ಕೆ ಮಾತಾಡಿಸ್ಕೊಂಡು ಕಟ್ ಮಾಡ್ತಾ ಇದ್ದಾಳೆ. ಅವಳು ಅಮ್ಮ ಅಮ್ಮ ಅಂತಾನೆ ಇದ್ಲು. ನನಗೆ ಮೊದಲಿಂದನೂ ಚಿಕ್ಕ ಮಕ್ಳುಗಳು ಈ ಮಶ್ರೂಮ್ ಕಟ್ ಅಂತ ಮಾಡಿಸ್ತಾರಲ್ವ, ಅದನ್ನು ನೋಡಿದಾಗ ತುಂಬ ಇಷ್ಟ ಆಗ್ತಾ ಇತ್ತು, ಚೆನ್ನಾಗಿ ಕಾಣುತ್ತಲ್ವ ಅಂತ. ನನ್ನ ದೊಡ್ಡ ಮಗಳಿಗೆ ಸ್ವಲ್ಪ ಕರ್ಲಿ ಹೇರು, ಅವಳಿಗೆ ಜಡೆ ಬೆಳೆಸಿದ್ದೀನಿ, ಸ್ವಲ್ಪ ಉದ್ದಾಗಿ ಬೆಳೆಸಿ ಹಾಗೆ ಶಾರ್ಟ್ ಮಾಡಿಸ್ಕೊತಾ ಇರ್ತೀನಿ. ಇವಳಿಗೆ ಸ್ವಲ್ಪ ಸ್ಟ್ರೈಟ್ ಏರ್ ಇರೋದ್ರಿಂದ ಇವಳಿಗೆ ಮಶ್ರೂಮ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ನೋಡಬೇಕು ಹೇಗೆ ಕಾಣಿಸ್ತಾಳೆ ಅಂತ. ಮತ್ತು ಅಲ್ಲೆಲ್ಲ ಕೂದಲೆಲ್ಲ ತೆಗಿತಾರೆ ಸ್ವಲ್ಪ ಕತ್ತತ್ರ ಸೈಡಲ್ಲೆಲ್ಲ, ಬಟ್ ನಾನು ಅದೇನು ರಿಮೂವ್ ಮಾಡಿಸಿಲ್ಲ, ಸಿಂಪಲಾಗಿ ರಿಮೂವ್ ಮಾಡಿಸಿ ಕಟ್ ಮಾಡಿಸಿದ್ದೀನಿ. ನೋಡಿ ಇವಾಗ ನಮ್ಮ baby ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳಲ್ವಾ. ಫಸ್ಟ್ ಟೈಮ್ ಹೇರು, ಇನ್ನೂ ಸ್ವಲ್ಪ ಒಂದೆರಡು ದಿನ ಅಡ್ಜಸ್ಟ್ ಆದಮೇಲೆ ಚೆನ್ನಾಗಿ ಕಾಣುತ್ತೆ. ನನ್ನ ಮಗಳದು ನಾಳೆ ಬರ್ತಡೇ ಇದೆ, ಸೊ ಅದಕ್ಕೋಸ್ಕರ ಅವಳಿಗೆ ಶಾಪಿಂಗ್ಗೆ ಅಂತ ಕರ್ಕೊಂಡು ಬಂದಿದ್ದೀನಿ. ಹೇಗಿದ್ರು ಈಚೆ ಕರ್ಕೊಂಡು ಬಂದಿದ್ದಲ್ವ, ಅವಳಿಗೆ ಏನು ಬೇಕೋ ಅವಳೇ ತೊಗೊಳ್ಳಿ ಅಂತ ಕರ್ಕೊಂಡು ಬಂದಿದ್ದೆ. ಅವಳಿಗೆ ಅವ್ರ ಅಕ್ಕ ತೊಗೊಂಡಿದ್ದಲ್ಲ ಅದೇ ರೀತಿ ಬೊಂಬೆ ಬೇಕು ಅಂತ ಬೊಂಬೆ ಎತ್ಕೊಂಡಿದ್ದಾಳೆ. ನಾನೇ ಟ್ರಾಲಿ ಇಟ್ಕೊತೀನಿ ಅಂತ ಒಂದಷ್ಟು ನಾನು ಬೇರೆ ಬುಕ್ಸು ಆ ಥರದ್ದೆಲ್ಲ ಏನೋ ತೊಗೊಬೇಕಿತ್ತು, ಹಾಗೆ ಕರ್ಕೊಂಡು ಬರೋದು ಬಂದಿದ್ದೀವಿ ಅಂತ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ಅವಳ ಬರ್ಡೇ ಇದೆ, ಅದಕ್ಕೋಸ್ಕರ ಇವತ್ತು ಫಸ್ಟ್ haircut ಮಾಡಿಸ್ತಾ ಇದ್ದೀವಿ. ಚೆನ್ನಾಗಿ ಕಾಣುತ್ತೆ. ತುಂಬ ಉದ್ದ ಬಂದುಬಿಟ್ಟಿತ್ತು ಕೂದಲು, ಮುಡಿ ಎಲ್ಲ ಮುಗ್ದಿತ್ತು, ಮತ್ತೆ ಮುಡಿ ಕೊಡೋದೇನೂ ಇರಲಿಲ್ಲ. ಸೊ ಅದಕ್ಕೆ ನೀಟಾಗಿ ಕಟ್ ಮಾಡ್ಸೋಣ ಅಂತ ಕರ್ಕೊಂಡು ಬಂದೆ. ಫಸ್ಟ್ ಟೈಮ್ ನನ್ನ ಚಿಕ್ಕ ಮಗಳು ಒಬ್ಬಳನ್ನೇ ಕರ್ಕೊಂಡು ಶಾಪಿಂಗ್ ಬಂದಿರೋದು. ಅವಳಿಗೆ ಏನೋ ಒಂಥರ ಅದನ್ನು ಟ್ರಾಲಿ ಇಟ್ಕೊಂಡು ಆರಾಮಾಗಿ ಅವಳೇ ಓಡಾಡಿಕೊಂಡು ಅದು ಬೇಕು ನಂಗೆ ಇದು ಬೇಕು ಅಂತ ಮಗ್ಗು ಎಲ್ಲ ತೆಗೆಸ್ಕೊಂಡಿದ್ದಾಳೆ. ಏನೇನು ತಗೋಟೆ ಅಂತ ನಾನು ನಾಳೆ ನಿಮಗೆ ಬರ್ತಡೇ ದಿನ ತೋರಿಸ್ತೀನಿ.
ಏನಪ್ಪ? ಹ್ಞೂ, ಹಿಡ್ಕೊಳ್ಳಿ.
ನಾನು ಆಲ್ಮೋಸ್ಟ್ ಯಾವಾಗಲೂ ಶಾಪಿಂಗ್ಗೆ ವಿಶಾಲ್ ಮಾರ್ಟ್ಗೆ ಬರ್ತೀನಿ. ಮಂಡ್ಯದಲ್ಲಿ ವಿಶಾಲ್ ಮಾರ್ಟ್ ಆಗಿದೆ. ಅಲ್ಲಿ ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ ಎಲ್ಲ ಐಟಮ್ಸು. ಮನೆಗೆ ಬೇಕಾಗಿರೋ ವಸ್ತುಗಳು, ಬಟ್ಟೆಗಳು, ಮತ್ತು ಮಕ್ಕಳಿಗೆ ಆಟ ಸಾಮಾನು, ಪೆನ್ಸಿಲ್ಸು, ಸ್ಕೇಲ್ಸು, ಏನಾದ್ರು ಸ್ಟೇಷನರೀಸ್ ಬೇಕಂದ್ರೂ ಎಲ್ಲ ಆಲ್ಮೋಸ್ಟ್ ಕಮ್ಮಿಗೆ ಸಿಗುತ್ತೆ. ಕೆಲವೊಂದು ತುಂಬ ಚೆನ್ನಾಗಿರುತ್ತೆ, ಕೆಲವೊಂದು ಓಕೆ ಓಕೆ ಥರ ಇರುತ್ತೆ. ನಾವು ನೋಡಿ ತೊಗೊಬೇಕು, ಬಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲೇ ಬಂದು ತೊಗೊಂಡೋಗೋಣ ಅಂತೇಳ್ಬಿಟ್ಟು, ಮತ್ತು ಕಲೆಕ್ಷನ್ಸ್ ತುಂಬ ಇರುತ್ತೆ, ಸೊ ಚಾಯ್ಸಸ್ಸು ನೋಡಿ ತೊಗೊಬೋದು. ಅದಕ್ಕೆ ನಾನು ಯಾವಾಗಲೂ ಇಲ್ಲೇ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮಗಳೂ ಕರ್ಕೊಂಡು ಬಂದಿದ್ನಲ್ಲ ಅಂತ ಇಲ್ಲೇ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ನಾನು ನಿಮಗೆ ಬರ್ತಡೇ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.